ಸರಿಸುಮಾರು ಮೂವತ್ತೈದು ವರ್ಷಗಳ ಕಾಲ ಒಳ ಮೀಸಲಾತಿ ಹೋರಾಟ ನಡೆದುಕೊಂಡು ಬಂತ ನಡೆದುಕೊಂಡು ಬಂದಂತ ದಾರಿಯಲ್ಲಿ ಇವತ್ತು ಅಂತಿಮ ಕ್ಷಣದಲ್ಲಿ ಮೀಸಲಾತಿಯ ಹೋರಾಟಗಾರರು bhaskarprasad ಅವರ ಬಳಗ, ಅದು ಪ್ರಭುರಾಜ್ ಕೊಡ್ಲಿಯವರಾಗಿರ್ಬೋದು, ಮಲಿಯಪ್ಪ ಅವರಾಗಿರ್ಬೋದು, ಅರುಣ್ ಕುಮಾರ್ ಆಗಿರ್ಬೋದು, ಹಾಗೂ ಇನ್ನಿತರ ಹತ್ತು ಹಲವಾರು ನನ್ನ ಗೆಳೆಯ ಹೋರಾಟಗಾರರಾಗಿರ್ಬೋದು, ಮಾಡಿದ್ರು ಕೂಡ, ಹೋರಾಟ ಮಾಡಿದ್ರು ಕೂಡ ಈ ರಾಜ್ಯ ಸರ್ಕಾರ, ಯಾವುದೇ ಸರ್ಕಾರಗಳು ಮಾದಿಗರ ಪರವಾಗಿ ಒಳ ಮೀಸಲಾತಿಯ ಜಾರಿಯನ್ನ ಮಾಡಲಿಕ್ಕೆ ಮೀನಾ ಮೇಷ ಎಣಿಸಿರುವಂತದ್ದು ತಮ್ಮೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಆದರೆ ಸುಮಾರು ಒಂದು ವರ್ಷದಿಂದ ಕ್ರಾಂತಿಕಾರಿ ಒಳ ಮೀಸಲಾತಿಯ ಹೋರಾಟದ ನೇತೃತ್ವವನ್ನು ವಹಿಸಿರುವಂತಹ bhaskarprasad ಮತ್ತು ಅವರ ತಂಡದವರು, ನಿಜವಾಗ್ಲೂ ಅವರಿಗೆ, ಅವರ ಪಾದಗಳಿಗೆ ನಾನು ನಮಸ್ಕಾರಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆಂತಂದ್ರೆ ಈ ರಾಜ್ಯದಲ್ಲಿ ಏನು ಮೌನವಾಗಿಯೋ, ಕ್ರಾಂತಿಕರವಾದಂತಹ ಹೋರಾಟವಾಗಿಯೋ ಅಥವಾ ಇನ್ನಿತರ ಸ್ತರಗಳಲ್ಲಿ ಈ ರಾಜ್ಯದಲ್ಲಿ ಹೋರಾಟ ನಡೆದು ಬಂದಂತ ದಾರಿ ತಮ್ಮೆಲ್ಲರಿಗೂ ಗೊತ್ತಿದೆ. ಆದರೆ ಸರಿಸುಮಾರು ಒಂದು ವರ್ಷಗಳಿಂದ ಸತತವಾಗಿ ಪಾದಯಾತ್ರೆಗಳನ್ನು ಮಾಡುತ್ತಾ, ಶವಯಾತ್ರೆಗಳನ್ನು ಮಾಡುತ್ತಾ, ಸರ್ಕಾರಕ್ಕೆ ತಮ್ಮ ಎಚ್ಚರಿಕೆಯನ್ನು ಕೊಡುತ್ತಾ ಸುಮಾರು ದಿನಗಳ ಕಾಲ ಈ ರಾಜ್ಯದಲ್ಲಿ ಒಳ ಮೀಸಲಾತಿಗೋಸ್ಕರ ಹೋರಾಟ ಮಾಡಿರುವಂತದ್ದು ನಿಜವಾಗಲೂ ಅದು ಅಭಿನಂದನಾ ಅರ್ಹ ಅಂತ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ನೀವೆಲ್ಲರೂ ಏನು ಭಾಗವಹಿಸ್ತಾ ಇದ್ರಿ ಇವತ್ತು ಈ ಕಾರ್ ಜಾಥಾದಲ್ಲಿ, ನಿಮ್ಮೆಲ್ಲರಿಗೂ ಶುಭ ಕೋರ್ತೀನಿ. ನೀವಿರ್ಲಾರ್ದಂತೆ ಯಾವ ಹೋರಾಟವನ್ನು ಊಹಿಸಿಕೊಳ್ಳಲಿಕ್ಕೆ ಸಾಧ್ಯಕ್ಕಿಲ್ಲ. ನಿಮ್ಮಂತ ಹತ್ತು ಹಲವಾರು ಕಾರ್ಯಕರ್ತರು, ನಿಮ್ಮಂತ ಹತ್ತು ಹಲವಾರು ಹೋರಾಟಗಳ ಶ್ರಮದ ಫಲವೇ ಇವತ್ತು ಒಳ ಮೀಸಲಾತಿಗೋಸ್ಕರ ಇನ್ನೂ ಪರಿಪೂರ್ಣವಾದಂತ ಒಳ ಮೀಸಲಾತಿ ಬೇಕೆನ್ನುವ ಕೂಗನ್ನು ಹೊತ್ತುಕೊಂಡು ಇವತ್ತು ನೀವೆಲ್ಲರೂ ಏನು ಹೋರಾಟ ಮಾಡ್ತಾ ಇದ್ರಿ, ಮತ್ತೊಮ್ಮೆ ನಿಮಗೆ ಶುಭ ಕೋರ್ಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ರಾಜ್ಯ ಸರ್ಕಾರಕ್ಕೆ ನಾನು ಕೂಡ ಒಬ್ಬ ಕಾಂಗ್ರೆಸ್ ಪಕ್ಷದ ರಾಜ್ಯ ವಕ್ತಾರನಾಗಿ, ಒಬ್ಬ ವ್ಯಕ್ತಿಯಾಗಿ, ಒಂದು ಮಾದಿಗ ಸಮಾಜದ ಒಬ್ಬ ಕಾರ್ಯಕರ್ತನಾಗಿ, ನಿಮ್ಮೊಡನಾಗಿ, ನಿಮ್ಮ ಜೊತೆಯಾಗಿ ಇವತ್ತು ಸರ್ಕಾರವನ್ನ ಎಚ್ಚರಲಿಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೀನಿ. ಯಾಕೆಂತಂದ್ರೆ ಒಳ ಮೀಸಲಾತಿಯನ್ನು ಕೊಡಬೇಕಂತ ಏನು ಸುಪ್ರೀಂ ಕೋರ್ಟ್ ಆದೇಶದ ನಂತರದಲ್ಲಿ ಕೂಡ ಇವತ್ತು ಪರಿಪೂರ್ಣವಾದಂತ ನೀವು ಒಳ ಮೀಸಲಾತಿ.
ಮೀಸಲಾತಿಯನ್ನ ಕೊಡ್ಲಿಕ್ಕೆ ಮೀನಾಮೇಷ ಮಾಡ್ತಾ ಇದ್ದೀರಿ. ಇವತ್ತು ಈ ಪರಿಪೂರ್ಣವಾದಂತ ಒಳ ಮೀಸಲಾತಿಯನ್ನ ಕೊಡ್ಲಿಕ್ಕೆ ಯಾವ ಶಕ್ತಿ ಇದಕ್ಕೆ ಅಡ್ಡಿಪಡಿಸ್ತಾ ಇದೆ ಅಂತ ತಮ್ಮೆಲ್ಲರಿಗೂ ಗೊತ್ತಿದೆ. ಅದಕ್ಕೋಸ್ಕರ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ನಾವು ಈ ಮೂಲಕ, ಈ ಜಾಥದ ಮೂಲಕ ವಿನಂತಿಸ್ತೀವಿ ಮತ್ತು ಎಚ್ಚರಿಸ್ತಾ ಇದ್ದೀವಿ. ಇವತ್ತೇನು ಒಳ ಮೀಸಲಾತಿಯ ಮುಖಾಂತರ ನಮ್ಮ bhaskarprasad ಅವರ ನೇತೃತ್ವದಲ್ಲಿ ಈ ಜಾಥಾ ಏನು ತಮ್ಮ ಬೇಡಿಕೆಗಳನ್ನಿಟ್ಟಿದ್ದಾರೆ, ಏನು ಈ ರಾಜ್ಯದಲ್ಲಿ ಮಾದಿಗರಿಗೆ ಒಳ ಮೀಸಲಾತಿಯ ಜೊತೆಗೆ ಬಡ್ತಿಯಲ್ಲಿ ಮೀಸಲಾತಿ ಬೇಕು, ಒಳ ಮೀಸಲಾತಿಯ ಮುಖಾಂತರ ರಾಜಕೀಯ ಮೀಸಲಾತಿ ಬೇಕು, ಬ್ಲಾಕ್ ಹುದ್ದೆ ಬ್ಲಾಕ್ ಲಾಗ್ ಹುದ್ದೆಗಳಲ್ಲಿ ಅಲ್ಲಿ ಕೂಡ ಒಳ ಮೀಸಲಾತಿ ಬೇಕೆನ್ನುವ ಬೇಡಿಕೆಗಳನ್ನು ಇಟ್ಟುಕೊಂಡು ಇವತ್ತು ಬೆಳಗಾವಿಗೆ ಜಾಥದ ಮೂಲಕ ನಾವು ಇವತ್ತು ಇವರನ್ನ ನಿಮ್ಮ ಸರ್ಕಾರವನ್ನ ಎಚ್ಚರಿಸೋದಕ್ಕೋಸ್ಕರ ಇವತ್ತು ಈ ಜಾಥದ ಮುಖಾಂತರ ನಾವು ಬೆಳಗಾವನ್ನ ತಲುಪ್ತಾ ಇದ್ವಿ. ಅದಕ್ಕೋಸ್ಕರ ಕೊನೆಯದಾಗಿ bhaskarprasad ಅವರೇ ಅಥವಾ ಪ್ರಭುರಾಜ್ ಕೊಡ್ಲೆ ಅವರೇ, ಮಲಿಯಪ್ಪ ಅವರೇ, ಅರುಣ್ ಕುಮಾರ್ ಅವರೇ ಅಥವಾ ಇನ್ನಿತರ ನನ್ನ ಎಲ್ಲ ನಾಯಕರುಗಳಿಗೆ ಈ ಮಾದಿಗ ಸಮಾಜ ನಿಮಗೆ ಗೊತ್ತಿರಲಿ, ಈ ರಾಜ್ಯದಲ್ಲಿ ಇನ್ನೆಂದೂ ಹೋರಾಟ ಮಾಡೋದಕ್ಕಿಂತಲೂ ತಮ್ಮ ಮೇಲೆ ದೊಡ್ಡ ಭರವಸೆಯನ್ನು ಇಟ್ಟುಕೊಂಡಿದೆ ಮತ್ತು ನೀವೆಲ್ಲರೂ ಈ ರಾಜ್ಯದ ಕಣ್ಮಣಿಗಳಾಗಿದ್ದೀರಿ. ಆ ಶಕ್ತಿ ಈ ಈ ರಾಜ್ಯದ ಜನರು ನಿಮಗೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಇವತ್ತು ನಾವು ಕೂಡ ನಿಮ್ ಜೊತೆಗಿರ್ತೇವೆ. ಈ ರಾಜ್ಯದ ಪ್ರತಿಯೊಂದು ಮಾದಿಗರಿಗೆ, ಅದು ಕಾಂಗ್ರೆಸ್ ಆಗಿರ್ಬೋದು, ಜನತಾದಳ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಇಂಥ ಹೋರಾಟಗಾರರಿಗೆ ತಮ್ಮೆಲ್ಲರ ಬೆಂಬಲ ಕೊಡಬೇಕು. ಇವತ್ತೇನು ಬೆಳಗಾವಿಯಲ್ಲಿ ಅಧಿವೇಶನದಲ್ಲಿದೆ, ಆ ಅಧಿವೇಶನದಲ್ಲಿ ಇವತ್ತು ಈ ಜಾಥದ ಮೂಲಕ ಏನು ಬೇಡಿಕೆಗಳನ್ನು ಇಟ್ಟಿದ್ದೀವಿ, ಆ ಬೇಡಿಕೆಗಳನ್ನ ಈಡೇರಿಸ ಈಡೇರಿಸಲೇಬೇಕು. ಇಲ್ಲವಾದ್ರೆ ಮತ್ತೊಮ್ಮೆ ಹೋರಾಟದ ದಾರಿಯನ್ನ ತುಳಿಬೇಕಾಗತ್ತೆಂಬ ಒಂದು ಎಚ್ಚರಿಕೆಯನ್ನು ಕೊಡುತ್ತಾ ಇವತ್ತು ಈ ಜಾಥಕ್ಕೆ ಶುಭವಾಗಲಿ. ಎಲ್ಲರೂ ಬಹಳ ಶಿಸ್ತಿನಿಂದ ಹೋಗಿ ತಾವು ತಮ್ಮ ಗಾಡಿಗಳಲ್ಲಿ ಅಥವಾ ತಾವುಗಳು ಬಹಳ ರಕ್ಷಣಾತ್ಮಕವಾಗಿ ಬೆಳಗಾಮನ್ನು ತಲುಪಿ ನಮ್ಮ ಗುರಿಯನ್ನು ಮುಟ್ಟುವಂತ ಕೆಲಸದಲ್ಲಿ ತಾವೆಲ್ಲರೂ ಭಾಗಬೇಕು. ತಮ್ಮೆಲ್ಲರಿಗೆ ಮತ್ತೊಮ್ಮೆ ತಮ್ಮ ಪಾದಗಳಿಗೆ ನಮಸ್ಕರಿಸುತ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ, ಈ ಜಾಥವನ್ನ ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ. bhaskarprasad ಅವರಿಗೂ ಅವರ ತಂಡಕ್ಕೂ ತಮ್ಮೆಲ್ಲ ಹೋರಾಟಗಾರರಿಗೆ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಮಾದಿಗ, ಜೈ ಕರ್ನಾಟಕ.